ಮಂಡ್ಯ ನಗರದ ಹದಿನಾಲ್ಕನೇ ವಾರ್ಡಿನಲ್ಲಿ ಪಿ.ರವಿಕುಮಾರ್ ಗೌಡ ಜನಸ್ನೇಹಿ ಬ್ಯಾಂಕಿಂಗ್ ಕೇಂದ್ರವನ್ನು ಶಾಸಕ ಪಿ.ರವಿಕುಮಾರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮನೆ ಮನೆಗೆ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿದೆಯಾ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಯೋಜನೆ ರೂಪಿಸಲಾಗಿದೆ. ನಮ್ಮ ಯೋಜನೆಗಳು ಸಮರ್ಪಕವಾಗಿ ಜನರಿಗೆ ತಲುಪಲಿ ಎನ್ನುವ ಕಾಳಜಿಯಿಂದ ಹಾಗೂ ಗ್ಯಾರಂಟಿ ಯೋಜನೆಗಳು ಸಹ ತಲುಪಿಸಬೇಕೆಂದು ತಿಳಿಸಿದ್ದೇನೆ. ಅದರಂತೆ ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡುತ್ತಾರೆ ಎಂದು ತಿಳಿಸಿದರು. ಹದಿನಾಲ್ಕನೇ ವಾರ್ಡಿನ ಮಾಜಿ ನಗರಸಭಾ ಸದಸ್ಯ ಡಿ ಮಂಜುನಾಥ್ ಮಾತನಾಡಿ, ಇಲ್ಲಿನ ನಿವಾಸಿಗಳು ನಗರಸಭೆ ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಅಲೆಯುವುದನ್ನು ತಪ್ಪಿಸುವ ದೃಷ್ಟಿಯಿಂದ ಜನರಿಗೆ ಅನುಕೂಲವಾಗಲಿ ಎನ್ನುವ ಹಂಬಲದಿಂದ ಇಲ್ಲಿ ಕೇಂದ್ರವನ್ನು ಉದ್ಘಾಟಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ವಿಜಯಲಕ್ಷ್ಮಿ, ರಘುನಂದನ್, ಎಂ ಕೃಷ್ಣ, ರುದ್ರಪ್ಪ, ದೊಡ್ಡಯ್ಯ, ಮಹೇಶ್, ರಾಮಚಂದ್ರು, ಶಿವಲಿಂಗಯ್ಯ, ಸಂತೋಷ್ ಭಾಗವಹಿಸಿದ್ರು. ವರದಿ Girish, N K S T V four, Mandya.
ಮಾಡ್ಬಿಡ್ಲಿ ಸನ್ಮಾನ. S S T
ಕರೆಕ್ಟಾಗಿ ಸನ್ಮಾನ ಮಾಡ್ಬೇಕಾದ್ರೆ ಏನಾದ್ರು ಕೊಡ್ಬೇಕಾದ್ರೆ ಬಂದ್ಬಿಡಿ.
ಮಾಡ್ಬಿಡು. ಇವತ್ತು ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಜನಸ್ನೇಹಿ ಬ್ಯಾಂಕಿಂಗ್ ಅಂತೇಳಿ ಒಂದೇ ಸೂರಿನಡಿಯಲ್ಲಿ ಐವತ್ತುಗಿಂತ ಹೆಚ್ಚು ಸರ್ವಿಸ್ಗಳನ್ನ ಸಾರ್ವಜನಿಕರಿಗೆ ಮನೆ ಬಾಗಿಲಲ್ಲೇ ಒದಗಿಸಬೇಕು ಅಂತೇಳಿ ನಮ್ಮ ನಗರಸಭೆಯ ಮಾಜಿ ಸದಸ್ಯರಾದಂಥ ಮಂಜುನಾಥ್ ರವರು ಜನಕ್ಕೆ ಅನುಕೂಲ ಆಗಲಿ, ವಾರ್ಡ್ನ ಜನ ನಗರಸಭೆಗೆ ಅಲ್ಲಿಗೆ ಇಲ್ಲಿಗೆ ಅಲಿಯೋದ್ ಬೇಡ ಅಂತೇಳಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಮಾಡಿಕೊಡುವಂತ ಕೆಲಸಕ್ಕೆ ಇವತ್ತು ಅವರ ವಾರ್ಡ್ನಲ್ಲಿ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ಈ ಸರ್ವಿಸ್ ಅನ್ನ ಈ ವಾರ್ಡ್ನ ಜನತೆ ತಗೊಳ್ಬೇಕು. ಮತ್ತೆ ಸಾರ್ವಜನಿಕರು ಇದೆಷ್ಟನೇ ಕ್ರಾಸು? ಅದು ಹನ್ನೊಂದು ಮತ್ತು ಹನ್ನೆರಡನೇ ಕ್ರಾಸ್ಗೆ ಐವತ್ತು ಲಕ್ಷ ರೂಪಾಯಿಯನ್ನ ಎಸ್ ಸಿ ಪಿ ಗ್ರಾಂಟ್ ಅಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀನಿ. ಅದು ಶೀಘ್ರದಲ್ಲೇ ಅದಕ್ಕೆ ಭೂಮಿ ಪೂಜೆ ಮಾಡಿ ರಸ್ತೆಯನ್ನ ಮಾಡ್ಕೊಡ್ತೀನಿ. ಅದು ಬಹಳ ವರ್ಷಗಳಿಂದ ಕೆಲಸ ಆಗಿಲ್ಲ, ನಿಂತೋಗಿತ್ತು ಅಂತೇಳಿ ಸಾರ್ವಜನಿಕರ ಮನವಿ ಮೇರೆಗೆ ಹನ್ನೊಂದು ಮತ್ತು ಹನ್ನೆರಡನೇ ಕ್ರಾಸ್ಗೆ ಐವತ್ತು ಲಕ್ಷ ಬಿಡುಗಡೆ ಮಾಡ್ಕೊಡ್ತೀನಿ. ಕೆಲಸ ಆಗಿ ಈ ವಾರ್ಡಿನ ಅಭಿವೃದ್ಧಿ, ಸಮಗ್ರ ಅಭಿವೃದ್ಧಿಯನ್ನು ಆ ವಾರ್ಡಿಗೆ ಆಲ್ರೆಡಿ ದುಡ್ಡು ಹಾಕಿದೀವಿ, ಕೆಲಸ ಆಗ್ಬೇಕು. ಸಮಗ್ರ ಅಭಿವೃದ್ಧಿಗೆ ನಾವು ಪಣ ತೊಟ್ಟಿ ಇನ್ನ ಮನೆ ಮನೆಗೆ ಸರ್ವೆ ಮಾಡೋದಕ್ಕೆ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತೆ ಮಂಜುನಾಥ್ ಅವ್ರಿಗೆ ಹೇಳ್ತೀವಿ, ಮನೆ ಮನೆಗೆ ನಮ್ದು ಅಕ್ಕಿ ಎರಡ್ ಸಾವಿರ ಕರೆಂಟ್ ಬಿಲ್ ಹೋಗ್ತಾ ಇದೆ ಅನ್ನೋದನ್ನ ಸರ್ವೆ ಮಾಡಿಕೊಡ್ಲಿ, ಯಾರ್ಯಾರಿಗೆ ಬರ್ತಾ ಇಲ್ಲ ಅನ್ನೋದನ್ನ ಅದನ್ನು ಕೂಡ ಬಿಡುಗಡೆ ಮಾಡಿಸೋದಕ್ಕೆ ನಾವು ಆದೇಶವನ್ನ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇದರ ಜನಸ್ನೇಹಿ ಕೇಂದ್ರದ ಸರ್ವಿಸ್ ಅನ್ನ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತೀನಿ.
ಈ ಭಾರತೀಯ ಗ್ರಾಮೀಣ ಬ್ಯಾಂಕ್ ಅನ್ನೋ ಒಂದು ಏಜೆನ್ಸಿಯಿಂದ ಪಿ ರವಿಕುಮಾರ್ ಗೌಡ ಜನಸ್ನೇಹಿ ಕೇಂದ್ರ ಅಂತ ಓಪನ್ ಮಾಡಿ ನಮ್ಮ ಹದಿನಾಲ್ಕನೇ ವಾರ್ಡು ಮತ್ತು ಹದಿನೈದನೇ ವಾರ್ಡ್ಗೆ ಯಾವುದೇ ಕಾರಣಕ್ಕೂ ನಾವು ನಮ್ಮ ವಾರ್ಡ ಜನಗಳು ನಗರಸಭೆ ಆಗ್ಬೋದು, ಪಂಚಾಯಿತಿ ಆಗ್ಬೋದು, ನಾಡ್ ಕಚೇರಿ ಆಗ್ಬೋದು, ತಾಲೂಕ್ ಆಫೀಸ್ ಆಗ್ಬೋದು, ಎಲ್ಲೂ ಹೋಗೋ ಹೋಗೋ ಅವಶ್ಯಕತೆ ಇಲ್ಲ ಅಂತೇಳಿ Aadhaar card, PAN card, voter I D, passport ಇರ್ಬೋದು, ಪ್ರತಿಯೊಂದು ಎಲ್ಲನೂ ಇಲ್ಲೇ ಬಂದು ಕೂಡ ನಾವು ಮಾಡ್ಕೊಡೋಕೆ ಒಂದು ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ನಾವು ಹೊಸದಾಗಿ ಪಿ ರವಿಕುಮಾರ್ ಗೌಡ ಜನಸ್ನೇಹಿ ಕೇಂದ್ರ ಅಂತ ಓಪನ್ ಮಾಡಿದೀವಿ. ದಯವಿಟ್ಟು ಇದನ್ನ ನಮ್ಮ ವಾರ್ಡಿನ ನಾಗರಿಕರೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀವಿ.
ಮೇಡಮ್, ಬರೋಣ. ಓಕೆ, ಹಾಕ್ತೀನಿ. ಕಟ್ ಮಾಡಿದ್ಮೇಲೆ ಹಾಕೋದು ನೋಡಿ, ಹಿಂಗೆ ಮಾಡಿ.
ಇಂಪಾರ್ಟೆಂಟ್ ಇವಾಗ ಮಾಡಿದ್ರೆ
ಚಾರ್ಜ್ ಮಾಡ್ತಾರಾ?
ನೋಡೋಣ, ಆನ್ಲೈನ್ ಫೀಸ್
ಎಷ್ಟಿರುತ್ತೆ?
ಒಂದೊಂದಕ್ಕೆ ಒಂದೊಂದು ಇರುತ್ತೆ ಸರ್. ಬನ್ನಿ, ವೆರಿಫೈ ಮಾಡಿ ಸರ್.
Thank you. ಒಂದ್ಸರಿ ಮಾತಾಡೋಣ. ಕರ್ಕೊಂಡ್ ಬರೋಣ.